Audio Jungle.
Gangavathi ನಗರದಲ್ಲಿ ವಡ್ಡರಟ್ಟಿಯಲ್ಲಿರುವ ಶ್ರೀ ವಿದ್ಯಾನಿಕೇತನ ಪಿಯು ಕಾಲೇಜಿನಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ನೆಕ್ಕಂಟಿ ಸೂರಿಬಾಬು ಇವರ ಅಧ್ಯಕ್ಷತೆಯಲ್ಲಿ ವಿದ್ಯಾರ್ಥಿಗಳ ಕೌಶಲ್ಯ ಕಲಿಕೆ ಹೆಚ್ಚಿಸುವ ನಿಟ್ಟಿನಲ್ಲಿ ಇಂದು ವಿಶೇಷ ಕಾರ್ಯಾಗಾರವನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಮುಖಂಡರುಗಳು ಸೇರಿದ ವಿದ್ಯಾರ್ಥಿಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿದರು.
ಮತ್ತು ಜಿ ಎಸ್ ಟಿ ಫೈಲ್ ಮಾಡ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ ಅಂತ ನೋಡಿದ್ರೆ, ನಮ್ಮಲ್ಲಿ ಎಷ್ಟು ಜನ ಬಿಸ್ನೆಸ್ ಮ್ಯಾನ್ ಇದ್ದಾರೆ ಅಂತ ನೋಡಿದ್ರೆ ಆ ಸಂಖ್ಯೆಗಳು ಒಂದು ಮುಖ್ಯವಾದ ಕಾರ್ಯ ಆಗಿದ್ದು, ಈ ವಿಚಾರನ ಪ್ರಾಬಬ್ಲಿ ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಮೊದಲನೇ ಕಾಲೇಜ್ ಇಡೀ ಕರ್ನಾಟಕದಲ್ಲಿ. ಈಗಾಗಲೇ ಅವರು ಡೆಲ್ಲಿ.
ವಿದ್ಯಾಭ್ಯಾಸ ಒದಗಿಸಬೇಕು ಅನ್ನುವ ಒಂದು ಕನಸು ಕಂಡು ಏನು ಈ- ಈ ಒಂದು ನಮ್ಮ ಪದವಿ ಮಹಾವಿದ್ಯಾಲಯವನ್ನು ಪ್ರಾರಂಭ ಮಾಡಿದ್ವಿ. ನರ್ಸರಿಯಿಂದ ನೌಕರಿವರೆಗೆ ಸ್ವಾವಲಂಬಿ ವಿದ್ಯಾರ್ಥಿ, ಜವಾಬ್ದಾರಿಯುತ ಶಿಕ್ಷಣ, ಭವಿಷ್ಯದ ಸವಾಲುಗಳನ್ನ ಆತ್ಮಸ್ಥೈರ್ಯದಿಂದ ಎದುರಿಸಬಲ್ಲ ಜವಾಬ್ದಾರಿಯುತ ಭಾವಿ ಪೌರರನ್ನ ರೂಪಿಸುವತ್ತ ನಾವು ಆ ಮನಸ್ಥಿತಿಯನ್ನ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ನಾವು ಕಾಲೇಜನ್ನ ನಾವು ಯಾವ ರೀತಿ ನಡೆಸ್ತಾ ಇದ್ದೀವಿ, ಆ ಒಂದು ಪ್ರಕ್ರಿಯೆಯಲ್ಲಿ ಇವತ್ತು ಆ ಮಕ್ಕಳಿಗೆ ಇನ್ನಷ್ಟು ಸೌಕ ಸೌಕರ್ಯಗಳನ್ನ, ಅಂದ್ರೆ ಭಾರತದ ಯಾವುದೇ ವಿಶ್ವವಿದ್ಯಾಲಯಗಳಲ್ಲಿ ಕಡಿಮೆ ಆಗಲಾರದಂತ ಶೈಕ್ಷಣಿಕ ಸಂಪನ್ಮೂಲಗಳನ್ನ ನಾವು ಒದಗಿಸಬೇಕು. ವಿದ್ಯಾನಿಕೇತನ ಅದೇ ರೀತಿ ಪ್ರಯಾಣಿಸ್ತಾ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎನರ್ಜಿ ವಿದ್ಯಾ ಎನ್ನುವ ಒಂದು ಒಂದು ಹೊಸ ಯೋಚನೆಯಿಂದ ಕಾಮರ್ಸ್ ಮತ್ತು ಬಿ ಬಿ ಎ ವಿದ್ಯಾರ್ಥಿಗಳಿಗೆ, P U commerce, B com ಮತ್ತು ಬಿ ಬಿ ಎ ವಿದ್ಯಾರ್ಥಿಗಳಿಗೆ ಈ ಕರಿಕ್ಯುಲಮ್ ಇಂಟಿಗ್ರೇಷನ್ ಆಗಿರ್ಬೋದು, ಮುಂದಿನ ದಿನಮಾನಗಳಲ್ಲಿ ನಿಮಗೆ ಒಂದು ಸರ್ಟಿಫಿಕೇಶನ್ ಕೋರ್ಸ್ಗಳಾದಂಥ G S T executive, statutory executive ಆಗಿರ್ಬೋದು, ಫೈನಾನ್ಸ್ ಎಕ್ಸಿಕ್ಯೂಟಿವ್ ಆಗಿರ್ಬೋದು, ಈ ರೀತಿ ಹಲವಾರು ಕೌಶಲ್ಯಗಳನ್ನು ಒಳಗೊಂಡಂತ ಸರ್ಟಿಫಿಕೇಟ್ಗಳನ್ನು ಒದಗಿಸಿ ನಿಮಗೆ ಕೌಶಲ್ಯಗಳನ್ನು ನೀಡುವ ನಿಟ್ಟಿನಲ್ಲಿ ಆ, ತಜ್ಞರಂತ ಹೇಳ್ಬೋದು ನಾವು. ಕಂಪನಿಯಲ್ಲಿದ್ದಂಥ ಇವತ್ತಿನ ವಾತಾವರಣದಲ್ಲಿ ಕೇವಲ ಡಿಗ್ರಿ ಕೊಟ್ಟು ಹೊರಗಡೆ ಕಳಿಸಬಾರ್ದು, ಮಕ್ಕಳನ್ನ ಕೌಶಲ್ಯವನ್ನು ಕೊಟ್ಟು ಅವರನ್ನ ಉದ್ಯಮಿಗಳ ಉದ್ಯಮಿ ಮನಸ್ ಮನಸ್ಥಿತಿಯಿಂದ, ಉದ್ಯಮಿ ಮೈಂಡ್ ಸೆಟ್ ಇಂದ, ಎಂಟರ್ಪ್ರಿನರ್ ಮೈಂಡ್ ಸೆಟ್ ನಿಂದ ಮಕ್ಕಳು ಹೊರಗಡೆ ಹೋಗ್ಬೇಕು. ಅದೇ ರೀತಿ ಎಂಪ್ಲಾಯ್ಮೆಂಟ್ ಕೂಡ ಫುಲ್ ಎಕ್ವಿಪ್ಡ್ ಸ್ಕಿಲ್ಸ್ ಜೊತೆಗೆ ಹೊರಗಡೆ ಹೋಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆಯೋಜಿಸಿ ನಾವು ಕರೆದಾಗ ಮೊದಲನೇದಾಗಿ ನಾನು ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಕೂಡ ಸ್ವಾಗತ ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಕಡಿಮೆ ಅವಧಿಯಲ್ಲಿ ಕರೆದ್ರು ನೀವೆಲ್ಲರೂ ಕೂಡ ಸಾಗ್ತಾ ಇಲ್ಲ. ಸೊ ಅದೇ ರೀತಿ ಈ ರೀತಿ ಯೋಜನೆಗಳು, ಹೊಸ ಹೊಸ ಯೋಜನೆಗಳೇನೇನು ಬರ್ತಾ ಇದೆ ಅವೆಲ್ಲವೂ ಕೂಡ ನಿಮಗೆ ಒದಗಿಸುವ ನಿಟ್ಟಿನಲ್ಲಿ ಒಂದು ದಿಟ್ಟ ಹೆಜ್ಜೆ ಇವತ್ತು ಪ್ರಾಮಾಣಿಕವಾದಂತ ಕೆಲಸ ನಾವು ಮಾಡ್ತಾ ಇದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಆತ್ಮೀಯ ಮಾಧ್ಯಮ ಮಿತ್ರರಲ್ಲಿ ಕೂಡ ನಾನು ನಿಮ್ಮೆಲ್ಲರಿಗೂ ಕೂಡ ಸವಿನಯವಾಗಿ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ವಿದ್ಯಾನಿಕೇತನ ಹೆಜ್ಜೆಗಳು ನರ್ಸರಿಯಿಂದ ನೌಕರಿಯವರೆಗೆ ಎನ್ನುವ ನಿಟ್ಟಿನಲ್ಲಿ ಇಲ್ಲಿ ವಿದ್ಯಾಭ್ಯಾಸ ಉದ್ಯಮಿ ಮತ್ತು ಉದ್ಯೋಗ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಸೃಷ್ಟಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಹೊಸ ಹೆಜ್ಜೆ ಇವತ್ತಿನ ನಿಮ್ಮ ಸಮಕ್ಷಮದಲ್ಲಿ ನಾವೆಲ್ಲರೂ ಕೂಡ ಮಾಡ್ತಾ ಇರೋದು ನನಗೆ ತುಂಬಾ ಸಂತೋಷ ಇದೆ. ಸೊ ತಮಗೆ ತಿಳಿದಿರುವಂತೆ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಕೂಡ ತಮಗೆ ತುಂಬಾ ಮಾಹಿತಿ ಇರುತ್ತೆ. ಸೊ ಈ ಭಾಗದ ವಿದ್ಯಾರ್ಥಿಗಳಿಗೆ ಈ ಒಂದು ಸೌಕರ್ಯಗಳನ್ನ ಒದಗಿಸೋದು ನಿಜವಾಗಲೂ ಕೂಡ ಕಾಲೇಜ್ ನಮ್ಮದ ನಮ್ಮದಾದ್ರೂ ಕೂಡ ಒಂದು ಹೊರನೋಟದಿಂದ ನಾವು ನೋಡಿದಾಗ ನಿಜವಾಗ್ಲೂ ಈ ಭಾಗದ ವಿದ್ಯಾರ್ಥಿಗಳು ಅದೃಷ್ಟವಂತರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇಷ್ಟೆಲ್ಲ ಯೋಜನೆಗಳು ಅಂದ್ರೆ ಎಲ್ಲಾ ಸೌಕರ್ಯಗಳು ಎಂಪ್ಲಾಯ್ಮೆಂಟ್ಗೆ ಮಾತ್ರ ಅಲ್ಲದಂಗೆ ನಮ್ಮ ಹೆಜ್ಜೆಗಳು ಉದ್ಯಮಿ ಮೈಂಡ್ ಸೆಟ್ನಿಂದ ಮಕ್ಕಳು ಹೊರಗಡೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ತಯಾರಿ ಮಾಡ್ತಾ ಇದೀವಿ ನಮ್ಮ ಮಕ್ಕಳನ್ನ. ಸೊ ಈ ಒಂದು ಸಂದರ್ಭ ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಏನಂತಂದ್ರೆ, ಬಿ ಸಿ ಎ ಔಟ್ಪುಟ್ ಮಕ್ಕಳಿಗೆ ಅಥವಾ ಬಿ ಕಾಮ್ ಮಕ್ಕಳಿಗೆ ಅಥವಾ ಬಿ ಬಿ ಎ ಮಕ್ಕಳಿಗೆ ನೀವೇನು ಪ್ರತಿ ವರ್ಷ ಏನು ಅಪಾಯಿಂಟ್ ಮಾಡ್ಕೊಂತ ಇದ್ದೀರಿ, ಸೊ ಅವರಿಗೆ ನೀವು ಯಾವ ಸ್ಕಿಲ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ನಿಮ್ಮ ಕಂಪನಿಗಳಲ್ಲಿ, ಸೊ ಆ ಸ್ಕಿಲ್ಸ್ ಅನ್ನ ಆ ಸ್ಕಿಲ್ಸ್ ಅನ್ನ ನಮ್ಗೆ ಕೊಡಿ. ಸ್ಕಿಲ್ ಸೆಟ್ ಅಂತಾರೆ ಅದನ್ನ, ಸ್ಕಿಲ್ ಸೆಟ್. ಅದನ್ನ ಕೊಟ್ರೆ ನಾವು ಯಾವುದೇ ಚಾರ್ಜ್ ಇಲ್ದಂಗೆ ನಿಮ್ಮ ಸ್ಕಿಲ್ ಸೆಟ್ ಅನ್ನ ನಮ್ಮ ಕಾಲೇಜಿನಲ್ಲಿ ಅವರಿಗೆ ಕಲಿಸ್ಕೊಡುವ ಪ್ರಕ್ರಿಯೆಯನ್ನ ನಾವು ಮಾಡ್ತೀವಿ. ಸೊ ಅವಾಗ ಏನಾಗುತ್ತೆ, ಕಂಪನಿಗಳಿಗೆ ಹೊರಗಡೆ ಬಂದ್ಮೇಲೆ ಯಾರಾದ್ರೂ ಕೂಡ ಕ್ಯಾಂಪಸ್ ಇಂಟರ್ವ್ಯೂ ಆದ್ರೂ ಕೂಡ ಅವರೊಂದು ಮೂರರಿಂದ ನಾಲ್ಕು ತಿಂಗಳ ಅವರಿಗೆ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ, ಆ ಕಂಪನಿಯಲ್ಲಿ ಏನ್ ಕೆಲಸ ಮಾಡ್ಬೇಕಂತೇಳಿ. ಸೊ ಆ ನಾಲ್ಕು ತಿಂಗಳು ಕೂಡ ಅವರಿಗೆ ಸ್ಯಾಲ್ರಿ ಕೊಡ್ಬೇಕಾಗುತ್ತೆ ಪರ್ಟಿಕ್ಯುಲರ್ ಕಂಪನೀಸ್. ಸೊ ಈ ಒಂದು ಹೊಸ ಯೋಚನೆ ಮತ್ತು ಯೋಜನೆಯಿಂದ ಇದು ನಾವು ಅನ್ಕೊಂಡಂಗೆ ಎಲ್ಲವೂ ಕೂಡ ಸಕ್ಸಸ್ ಆಯ್ತಂದ್ರೆ ಕಂಪನಿಗಳಿಗೆ ಕೂಡ ಅದು ಲಾಭ ಆಗುತ್ತೆ. ಸೊ ಇಲ್ಲಿಂದ ಹೊರಗಡೆ ಬರೋ ಹೊತ್ತಿಗೆ ಆ ಮಕ್ಕಳು ರೆಡಿ ರೆಡಿಮೇಡ್ ಆಗಿ ಹೊರಗಡೆ ಬರ್ತಾರೆ. So suppose example H C L ಅನ್ನೋ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿ, ಇನ್ಫೋಸಿಸ್ ಅನ್ನೋ ಕಂಪನಿ ಬಿ ಸಿ ಎ ಫ್ರೆಶರ್ಸ್ಗೆ ತಗೊಂತಿರ್ತಾರೆ. ಸೊ ಅವರಿಗೆ ನಮಗೆ ಸ್ಕಿಲ್ ಸೆಟ್ ಕೊಟ್ರೆ ಫೈನಲ್ ಇಯರ್ನಲ್ಲಿ ಅವರಿಗೆ ಸಂಪೂರ್ಣವಾಗಿ ರೆಡಿಮೇಡ್, ಅಂದ್ರೆ ಆ ಮಗು ನೇರವಾಗಿ ಆ ಟೇಬಲ್ಗೆ ಹೋಗೋ ಕೆಲಸ ಮಾಡುವ ಯೋಚನೆ.
ಅಂತ ಆ, ತುಂಬಾ ಒಂದು ಡಿಸ್ಕಷನ್ ಆದಮೇಲೆ ಒಪ್ಕೊಂಡಿರ್ತಕ್ಕಂಥ ಸುರೇಶ್ ಸರ್ ಆಗಿರ್ಬೋದು, ಅಭಿಷೇಕ್ ಸರ್ ಆಗಿರ್ಬೋದು, ಅಥವಾ ಎಂಟೈರ್ ಸ್ಟಾಫ್ನ ನಾನು ನೋಡಿದಾಗ ಒಂದೇ ಅನಿಸ್ತು, ಆ, ನಮ್ಮ ಪ್ರದೇಶದ ಗಂಗಾವತಿ ಪ್ರದೇಶದ ಒಂದು ಅತ್ಯುನ್ನತ ಕಾಲೇಜು ಇದು ಕೂಡ. ಮತ್ತೆ ಆ, ತುಂಬಾ ಅದೃಷ್ಟವಂತರು ಅಂತ ಸರ್ ಹೇಳ್ತಾ ಇದ್ರು. ಅದಕ್ಕಿಂತ ಜಾಸ್ತಿ ನಾನು ಹೇಳ್ಬೇಕಂತ ಹೇಳಿದ್ರೆ ನೀವು ತುಂಬಾ ಅದೃಷ್ಟವಂತರೇ ಕೂಡ. Because ನಾನು ಕೂಡ ಬಿ ಕಾಮ್ ಸ್ಟೂಡೆಂಟ್. ನಾನು ಬಿ ಕಾಮ್ ಮುಗಿಸಿದಾಗ ನನಗೆ ಏನು ಅನಿಸಿದ್ದು ಅಂತ ಹೇಳಿದ್ರೆ, debit the debit what comes in, credit what goes out, the LIFO FIFO ಅದು ಒಂದೇ ನನಗೆ ಸ್ಟೇಟ್ಮೆಂಟ್ಸ್ ಗೊತ್ತಿದ್ದು. ಬಿ ಕಾಮ್ ಗ್ರಾಜುಯೇಷನ್ ಸರ್ಟಿಫಿಕೇಟ್ ಮುಗಿಸ್ಕೊಂಡು ಹೊರಗೆ ಬಂದಾಗ ವೇ ಬ್ಯಾಕ್ ಟೂ ತೌಸಂಡ್ ಲೆವೆನಲ್ಲಿ. So when I go to a call company, I face lots of challenge. ನನಗೆ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಇರಲಿಲ್ಲ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಸೊ ಐದು ಸಾವಿರ ಸಂಬಳ ಕೊಡ್ತೀನಿ, ನಾಲ್ಕು ಸಾವಿರ ಸಂಬಳ ಕೊಡ್ತೀನಿ ಅನ್ನೋ ಆಫರ್ ಮಾಡುವಂಥ ಕಂಪ್ನಿಗಳಿತ್ತು. ಈಗ ನಿಮ್ಮ ಈ ಪ್ರಾಕ್ಟಿಕಲ್ ಟೂಲ್ಸ್, ಎನರ್ಜಿ ವಿದ್ಯಾದ ಏನು ಪ್ರಾಕ್ಟಿಕಲ್ ಟೂಲ್ಸ್ ಒಂದು ಆ, ಅತಿ ಆ, ತುಂಬಾ ದೊಡ್ಡ ಮಹತ್ವ ಏನಿದೆ ನಿಮ್ಮ ಬಿ ಕಾಮ್ ಗ್ರಾಜುಯೇಷನ್ ಅಲ್ಲಿ ಅಂತ ಹೇಳಿದ್ರೆ, so start from the beginning. ನೀವು ಈಗ ಫಸ್ಟ್ ಸೆಮಿಸ್ಟರ್ ಅಲ್ಲಿ ಇರ್ಬೋದು ಅಥವಾ ಸೆಕೆಂಡ್ ಸೆಮಿಸ್ಟರ್ ಅಲ್ಲಿ, ಥರ್ಡ್ ಸೆಮಿಸ್ಟರ್ ಅಲ್ಲಿ ನಿಮ್ಗೆ ಜಿ ಎಸ್ ಟಿ ಅಂತ ಒಂದು ಟಾಪಿಕ್ ಬರುತ್ತೆ. ಥರ್ಡ್ ಸೆಮಿಸ್ಟರ್ ಆ ಜಿ ಎಸ್ ಟಿ ಟಾಪಿಕ್ ನಿಮಗೆ ಥೆರಾಟಿಕಲ್ ಆಸ್ಪೆಕ್ಟ್ಸ್ ನ ಟೀಚರ್ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತಾರೆ. ಸೊ ಅದನ್ನ ಎಕ್ಸ್ಪ್ಲನೇಷನ್ಸ್ ಕೊಟ್ಟಾದ್ಮೇಲೆ ಪ್ರಾಕ್ಟಿಕಲಿ ನೀವು ಹೇಗೆ ಜಿ ಎಸ್ ಟಿನ ಫೈಲ್ ಮಾಡ್ತೀರಾ ಅನ್ನೋದನ್ನ ನೀವು ಖಂಡಿತವಾಗ್ಲೂ ನಿಮ್ಮ ಗೌರ್ಮೆಂಟ್ ಪೋರ್ಟಲ್ ಅಲ್ಲೇ ನೋಡ್ಬೇಕು, ಕರೆಕ್ಟ್ ಅಲ್ವಾ? ಸೊ ಅದನ್ನ ನಾವೇನ್ ಮಾಡ್ತಾ ಇದೀವಿ, ಸಿಮ್ಯುಲೇಟೆಡ್ ಎನ್ವಿರಾನ್ಮೆಂಟ್ ಅಂದ್ರೆ it is a government portal replica ಅಂತ ಹೇಳಿದ್ರೆ it will be government portal only, government portal ತರನೇ ಇರುತ್ತೆ. So you need to register G S T, you have to register a T R N, so then you have to declare a G S T, all that. That gives you lots of confidence. ನಾಳೆ ನೀವು ಯಾವುದೇ ಕಂಪನಿಗೆ ಹೋದ್ರೂ ಕೂಡ, as a B Com student or B B A student, I want to be a G S T expert in your department or your your company ಅಂತ ಹೇಳಿದ್ರೆ they
so ಮೊದಲನೇ ವಿಚಾರ, ದೇಶದ ಅತ್ಯುನ್ನತ ಸಂಸ್ಥೆಗಳಾದಂತ I I T, I I M ಅಲ್ಲಿ ವ್ಯಾಸಂಗ ಮಾಡಿರ್ತಕ್ಕಂಥವ್ರು ಬಂದು ಇಲ್ಲಿ ನಮ್ಮ ವಿದ್ಯಾರ್ಥಿಗಳ ಜೊತೆ ಇಂಟರಾಕ್ಟ್ ಮಾಡಿದ್ದಿರ್ಬೋದು. ದೇಶದ ಅತ್ಯುನ್ನತ ಬೋರ್ಡ್ ಆಗಿರ್ತಕ್ಕಂಥ All India Education for Technical Education, Council for Technical Education ಏನಿದೆ, ಅದರ ಹೆಡ್ ಆಗಿರ್ತಕ್ಕಂಥ ಅನಿಲ್ ಸಹಸ್ರಬುದ್ಧೆ ಸರ್ ಅವರು ಬಂದು ಇಲ್ಲಿ ನಮ್ಮ ವಿದ್ಯಾರ್ಥಿಗಳ ಜೊತೆ ಇಂಟರಾಕ್ಟ್ ಆಗಿರ್ಬೋದು.
ಹಲವಾರು ಯೂನಿವರ್ಸಿಟಿಗಳಿಗೆ ಪ್ರೋ ವೈಸ್ ಚಾನ್ಸಲರ್ ಹಾಗೂ ಇನಿಷಿಯೇಟ್ ಮಾಡಿರ್ತಕ್ಕಂಥ ಡಾಕ್ಟರ್ ವಿದ್ಯಾ ಶೆಟ್ಟಿ ಮೇಡಮ್ ಅವರು ಬಂದಿದ್ದಿರ್ಬೋದು. ಸೊ ಈ ರೀತಿ ಇಂಡಸ್ಟ್ರಿಯಲ್ ಎಕ್ಸ್ಪರ್ಟ್ಸ್ ನ ಕರೆತಂದು ವಿದ್ಯಾರ್ಥಿಗಳ ಜೊತೆ ಇಂಟರಾಕ್ಟ್ ಮಾಡಿ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ, ಇವಾಗಿನ ಪರಿಸ್ಥಿತಿನಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಅವರು ಕೌಶಲ್ಯಗಳನ್ನು ಹೊಂದಬೇಕು, ಯಾವ ರೀತಿ ತಮ್ಮನ್ನ ತಾವು ಆ, ಸಜ್ಜುಗೊಳಿಸ್ಕೋಬೇಕು, ಮುಂದಿನ ಒಂದು ಫ್ಯೂಚರ್ ರೆಡಿ ಅಂತ ಏನ್ ಕರಿತೀವಿ. ಪ್ರಾಕ್ಟಿಕಲ್ ವರ್ಲ್ಡ್ ಹೋದಾಗ ಇಂಜಿನಿಯರ್, I mean ಇಲ್ಲಿ ಡಿಗ್ರಿ ಮುಗಿಸ್ಕೊಂಡು ಹೊರಗಡೆ ಕಾಲಿಟ್ಟಾಗ ಅಲ್ಲಿಯ ಪರಿಸ್ಥಿತಿಗೆ ಒಂದೇ ಸರಿ ನೋಡಿ ಅವರು ಹೆದರೋ ಪರಿಸ್ಥಿತಿ ಇರಲ್ಲ. ಆ ರೀತಿಯಾಗಿ ವಿದ್ಯಾರ್ಥಿಗಳನ್ನ ತಯಾರಿಸ್ತಕ್ಕಂಥ ಕೆಲಸ ನಮ್ಮದಾಗಿರುತ್ತೆ. ಅವರನ್ನ ಆ ರೀತಿ ಕೌಶಲ್ಯಗಳನ್ನ ಕೊಡೋದು ನಮ್ಮ ಕೆಲಸ.